ಏನೋ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ಕಾರಣದಿಂದ ಅವರು ನಮ್ಮ STP ಮತ್ತು TSP ಹಣ ಏನು STP and TSP ಹಣ ಏನಿತ್ತು ಆ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದಂತ ಟೈಮಲ್ಲಿ ಕೂಡ ನಾವು ಯಾರು ತುಟಿಪಿಟಿ ಅನ್ನೋಂಥ ಮಂದಿ ಏನಲ್ಲ. ಆದ್ರೆ ನಮ್ಗೆ ಏನು ಪರಿಸ್ಥಿತಿ ಏನಂದ್ರೆ ಈಗ ನಮ್ಮ ಸಮುದಾಯಕ್ಕೆ ಕೊಡ್ಬೋದು ಅಂತ ಹೇಳಿ ತಿಳ್ಕೊಂಡಿದ್ವಿ. 23-24ನೇ ಇಸ್ವಿಯಲ್ಲಿ ಸುಮಾರು 11,000 ಕೋಟಿ ರೂಪಾಯಿ ಹಣ ಬೇರೆ ಕಡೆ ಡೈವರ್ಟ್ ಮಾಡಿದ್ರು. ಆಮೇಲೆ ಅದೇ ರೀತಿಯಲ್ಲಿ 24-25ನೇ ಇಸ್ವಿ ಕೂಡ ಹತ್ತತ್ರ 14,000 ಕೋಟಿ ರೂಪಾಯಿ ಅನುದಾನವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ರು. ಒಟ್ಟು 23-24 ಇಸ್ವಿದಲ್ಲಿ ಸುಮಾರು 25,000 ಕೋಟಿ ರೂಪಾಯಿ ಅನುದಾನವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಇನ್ನು ಬಜೆಟ್ ಇನ್ನು ಮುಂದಕ್ಕೆ ಪ್ರಾರಂಭ ಆಗ್ಬೇಕಾಗಿದೆ. ಇವತ್ತು ಈ ತಿಂಗಳ 7ನೇ ತಾರೀಕಿಗೆ ಬಜೆಟ್ ಕರೀತಾ ಇದ್ರ. ಆ ಬಜೆಟ್ ಅಲ್ಲಿ ಕೂಡ ಅವ್ರು ಏನ್ ಫಿಕ್ಸೇಷನ್ ಮಾಡ್ಕೊಂಡಿದ್ರ ಹತ್ತತ್ರ 15,000 ಕೋಟಿ ರೂಪಾಯಿ ಇವತ್ತು ಎಲ್ಲ ಕೂಡ ನಮಗೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟಗಳು ಪಂಗಡಗಳಿಗಿದ್ದಂತ ಹಣ. ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ 25,000 ಕೋಟಿ, ಇದೊಂದು 15,000 ಕೋಟಿ ಅಂದ್ರೆ ಹತ್ತತ್ರ 75,000 ಕೋಟಿ ರೂಪಾಯಿ ಹತ್ತತ್ರ ಆಯ್ತು, 40,000 ಕೋಟಿ ರೂಪಾಯಿ ಆಯ್ತು. ಈ 40,000 ಕೋಟಿ ರೂಪಾಯಿ ಹಣವನ್ನು ಇವತ್ತು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಪರಿಸ್ಥಿತಿ ಏನಂತೇಳಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಲಂ ಇದು ಸೆಕ್ಷನ್ 7 ಬಗ್ಗೆ, ಸೆಕ್ಷನ್ 7 ಬಗ್ಗೆ ಡಿ ಬಗ್ಗೆ ಮಾತಾಡ್ತಾರೆ. ನಾನು ಕೂಡ ಪರಿಶಿಷ್ಟ ಜಾತಿಗಳ ಒಬ್ಬ ಮಂತ್ರಿಗಳಾಗಿ ಕೆಲಸ ಮಾಡಿದಂತವನು, ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿ ಕೆಲಸ ಮಾಡಿದಂತವನು, 7D ಕಾಲಂದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಕಾನೂನನ್ನು ಯಾರು ಉಲ್ಲೇಖನೆ ಮಾಡಬಾರ್ದು. ಇವತ್ತು ಕಾನೂನನ್ನು ಉಲ್ಲೇಖನೆ ಮಾಡಬಾರ್ದು ಅಂತ ಹೇಳಿ ಅನ್ನೋದಕ್ಕೋಸ್ಕರವಾಗಿ ಇವತ್ತು ಕೆಲವೊಂದು ನಿಯಮಾವಳಿಗಳು ಇದಾವ. ಸದನದಲ್ಲಿ ನಿಯಮಾವಳಿಗಳಿದ್ದಂತ ಟೈಮಲ್ಲಿ ಯಾವ ರೀತಿ ಯಾರ್ಯಾರಿಗೆ ಫಲಾನುಭವಿಗಳಿಗೆ ಹೆಂಗ್ ಕೊಡಬೇಕು, ಒಂದು ಫಲಾನುಭವಿ ಕೊಟ್ರಿಗಿನ ಅವನಿಗೆ ಅಕಸ್ಮಾತ್ ಒಬ್ಬ ವ್ಯಕ್ತಿ ಲೋನ್ ಕೊಟ್ಟನಂದ್ರಿಗಿನ ಅವನಿಗೆ ಪುನಃ ಒಂದು ಅವಕಾಶ ಇರುತ್ತೆ. ನೆಕ್ಸ್ಟ್ 10-20 ವರ್ಷಗಳ ಕಾಲ ಅವ್ರಿಗೆ ಅವಕಾಶ ಇರಲ್ಲ.